ಮನೇಲೆಲ್ಲ ಆರಾಮಲ್ವಾ?
ಹಾಂ, ಆರಾಮ ಆರಾಮ.
ಬೆಂಗಳೂರಿಂದ ಇವತ್ತು ಬಂದ್ರಾ?
ಇವತ್ತು ಬೆಳಿಗ್ಗೆ ಬಂದದ್ದು.
ಟೀ ತಗೋ. ಏನೇ ಟೀ ಇಷ್ಟು ಕೋಲ್ಡ್ ಆಗಿದೆ?
ರೀ, ಅದು ಬೆಳಿಗ್ಗೆ ಮಾಡಿದ ಟೀ ಜಾಸ್ತಿ ಇತ್ತು, ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಟೀ ಯಾರಾದರೂ ಫ್ರಿಜ್ಜಲ್ಲಿ ಇಡ್ತಾರಾ?
ರೀ, ಅಡಿಗೆ ಹೇಗಾಗಿದೆ?
ಹ್ಞೂ, ಪರವಾಗಿಲ್ಲ,
ನಿಜ ಹೇಳ್ರಿ.
ಚೆನ್ನಾಗಿದೆ ಕಣೆ,
ಸರಿ ಹೇಳ್ರಿ.
ತಿನ್ಬೋದು.
ರೀ, ನಿಜ ಹೇಳ್ರಿ.
ನೋಡು, ಸಾಂಬಾರಿಗೆ ಉಪ್ಪು ಕಡಿಮೆ ಹಾಕಿದರೆ ರುಚಿ ಇರಲ್ಲ, ಜಾಸ್ತಿ ಆದರೆ ತಿನ್ನೋಕೆ ಆಗಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ ಕಣೆ.
ಏನ್ರಿ, ಅಡಿಗೆ ಮಾಡೋಳು ನಾನು, ಉಪ್ಪಾಕುದು ನೀವಾ? ಬೇಕಾದ್ರೆ ತಿನ್ನಿ, ಇಲ್ಲ ಅಂದ್ರೆ ಎದ್ದೋಗಿ.
ಓ, ಚೇತನ್ ಬಂದ.
ಹಾಯ್.
ಹಾಯ್, ಮತ್ತೆ ಸಮಾಚಾರ?
ಸಂಚಾರ ಅಂದರೆ ಈ ತಿಂಗಳು ನಂದೊಂದು ಮದುವೆ ಉಂಟು, ಎಲ್ಲರೂ ಬರಬೇಕು.
ಓ, ಕಂಗ್ರಾಟ್ಸ್. ಏನು ಗೊತ್ತಾ, ನೀನು ಮದುವೆ ಆದಮೇಲೆ ಹೆಂಡತಿಗೆ ಯಾವುದೇ ಕಾರಣಕ್ಕೆ ಎದುರು ಬೇಡ.
ಹಾಂ. ಹ್ಞೂ
ಅವಳು ಅದು ಮಾಡು ಇದು ಮಾಡು ಅಂತ ಹೇಳ್ತಾಳೆ, ನೀನು ಯಾವ ಕೆಲಸನೂ ಮಾಡೋಕೆ ಹೋಗ್ಬೇಡ. ನೀನು ಈಗಲೇ ಹೆಂಡ್ತಿನ ಕಂಟ್ರೋಲ್ ಇಟ್ಕೋಬೇಕು. ನಾನುಂಟಲ್ಲ, ನನ್ನ ಹೆಂಡ್ತಿನ ಫುಲ್ಲು ಕಂಟ್ರೋಲ್ ಇಟ್ಟಿದ್ದೀನಿ. ನಾನು ಯಾವುದಕ್ಕೂ ನಾನು ಹೆದು.
ಅಲ್ಲಿ ನೆಲ ಒರೆಸ್ಲಿಕ್ಕೆ ಬಾಕಿ ಉಂಟು, ಯಾರು ಮಾಡ್ತಾರೆ? ರಾತ್ರಿಗೆ ಸಾಂಬಾರ್ ಮಾಡ್ಲಿಕ್ಕೆ ಉಂಟು, ಹೋಗಿ ಹೋಗಿ ಅಂದೆ.
ಆಯ್ತು ಕಣೆ, ಹೋಗ್ತೀನಿ. ಬಂದೆ. ಹಿ.
ಹ್ಞೂ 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 ಮದುವೆನೇ ಬೇಡ ಅಂತ.
ಅಪ್ಪಿ, ರೀಲ್ಸ್ ಮಾಡೋಕ್ಕೊಂದ್ಸಲ ಮೊಬೈಲ್ ಕೊಡೆ.
ಕೊಡಲ್ಲ
ಹೇ ಪ್ಲೀಸ್ ಕಣೆ, ಕೊಡೆ ಪ್ಲೀಸ್ ಕಣೆ.
ಕೊಡಲ್ಲ ಕೊಡಲ್ಲ ರೀ.
ಆಯ್ತು ಕಣೆ, ಬೇಡ ಕಣೆ ನಿನ್ನ ಮೊಬೈಲು, ಯಾವನಿಗೆ ಬೇಕು? ನೆಕ್ಸ್ಟ್ ವಾರ ನಾನು ಒಂದೂವರೆ ಲಕ್ಷದ ಐಫೋನ್ ತಗೊಂಡು ವೀಡಿಯೋ ಮಾಡಿಲ್ಲ ಅಂದರೆ ಹೀಗೆ ಕರಿ. ಹ್ಞೂ.
ಅಕ್ಕ, ಅವ್ರು ನಿಜವಾಗ್ಲೂ ಐಫೋನ್ ತಗೊಳ್ತಾರ?
ಏ ಸುಮ್ಮನೆ, ಅವರು ಕಳೆದ ವಾರ ಸಹ ಸೇಮ್ ಡೈಲಾಗ್ ಹೊಡೆದಿದ್ರು. ರೀ ಹೇಳ್ರಿ, ಬೆಳಗಾಯ್ತು, ಸ್ವಲ್ಪ ಕಣ್ಣು ಬಿಟ್ಟು ನೋಡಿ.
ಏ ಸುಮ್ಮನೆ ರೇ, ನೀನು ಸ್ವಲ್ಪ ಕಣ್ಣು ಮುಚ್ಚಿ ನೋಡಿ, ಇನ್ನೂ ಕತ್ಲೇನೇ ಇದೆ.
ರೀ, ಒಂದು ಹೊಸ ಸೀರೆ ತಂದು ಕೊಡಿ.
ಹೊಸ ಸೀರೆನಾ?
ಹ್ಞೂ.
ಈಗ ಯಾಕೆ? ಅಲ್ಲ ಕಣ, ನಿನ್ನ ಜೊತೆ ಒಟ್ಟು ಎಷ್ಟು ಸೀರೆ ಇದೆ?
ಖಾಲಿ ನೂರ ಇಪ್ಪತ್ತು ಅಷ್ಟೇ.
ಹಾ, ನೂರಿಪ್ಪತ್ತು ಸೀರೆ ಇದೆಯಾ? ನೂರಿಪ್ಪತ್ತು ಅಂದ್ರೆ ದಿನಕ್ಕೆ ಒಂದೊಂದು ಹಾಕಿದ್ರು ಒಂದು ವರ್ಷದಲ್ಲಿ ನಾಲ್ಕು ತಿಂಗಳು ಹಾಕ್ಬೋದಲ್ವಾ?
ಹ್ಞೂ ರೀ, ಮತ್ತೆ ಎಂಟು ತಿಂಗಳು ಏನು ಹಾಕೋದು?
有人。
please ರೀ, ಪ್ಲೀಸ್ ರೀ, ತಗ್ಸ್ಕೊಡಿ ರೀ, ನನ್ನ ಮುದ್ದು ಗಂಡ ಅಲ್ವಾ?